Hello everyone, welcome back to Meens World. Nagapanchami ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಎಲ್ಲರೂ ಹಬ್ಬದ ತಯಾರಿ ಹೇಗೆ ಮಾಡ್ಕೊಳ್ತಿದ್ದೀರಾ, ಹಾಗೆ ನಾನು ಕೂಡ ಎಲ್ಲ ತಯಾರಿ ನಡೆಸ್ಕೊಳ್ತಾ ಇದ್ದೀನಿ. ಶ್ರಾವಣ ಸ್ಟಾರ್ಟ್ ಆದಾಗ ಮೊದಲನೇ ಹಬ್ಬ ಬರೋದೇ ನಾಗಪಂಚಮಿ. ಎಲ್ಲರೂ ವಿಶೇಷವಾಗಿ ನಾಗದೇವರನ್ನು ಆರಾಧನೆ ಮಾಡ್ತಾರೆ. ಹಾಗೆ ನಾವು ಕೂಡ ನಾಗಪಂಚಮಿ ಹಬ್ಬನ ಆಚರಣೆ ಮಾಡಿದ್ವಿ. ಸಣ್ಣದಾಗಿ ಒಂದು ಮೂರ್ತಿ ಇತ್ತು ನಾಗದೇವದು, ಅದನ್ನು ನಾನು ಅರಿಶಿಣದ ಗೋಪುರ ಮಾಡಿಬಿಟ್ಟು ಅದರಲ್ಲಿ ಫಿಕ್ಸ್ ಮಾಡ್ತಾಯಿದ್ದೀನಿ. ಯಾಕಂದರೆ ಅಲಂಕಾರ ಮಾಡಲಿಕ್ಕೆ ನನಗೆ ಚೆನ್ನಾಗಿ ಮೂರ್ತಿ ಸಿಗತ್ತೆ ಅಂತ ಹೇಳಿಬಿಟ್ಟು, ಇಲ್ಲ ಅಂದರೆ ಹೂವಿನ ಅಲಂಕಾರದಲ್ಲೇ ಆ ನಾಗದೇವರು ಮುಚ್ಚೋಗ್ಬಿಡುತ್ತೆ ಅಂತ ಹೇಳಿ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ ನಾನು. ಪಂಚಮಿ ಹಬ್ಬ ಇದ್ದಿದ್ದರಿಂದ ಮಗನಿಗೆ ರಜೆ ಇತ್ತು, ಮಗಳಿಗೆ ಕಾಲೇಜಿದೆ, ಹಾಗಾಗಿ ಮಗಳಿರಲಿಲ್ಲ. ಮಗ ಮನೆಯಲ್ಲೇ ಇದ್ದಿದ್ದಕ್ಕೆ ಪೂಜೆ ಮಾಡೋ ಟೈಮ್ನಲ್ಲಿ ಅವನು ನನಗೆ ಹೆಲ್ಪ್ ಮಾಡ್ತಿದ್ದ ಶೂಟಿಂಗೆಲ್ಲ ಮಾಡ್ಕೊಳ್ಳಿಕ್ಕೆ. ಹಾಗೆ ದೇವ್ರದ್ದು ಆರತಿ ಕೂಡ ಅವನು ತಗೋ ಅಂತ ಹೇಳಿದ್ದಕ್ಕೆ ತಗೊಂಡ. ನೋಡಿ, ಮಕ್ಕಳು ಹೀಗೆಲ್ಲ ಜೊತೆಗಿದ್ದಾಗ ಖುಷಿ ಆಗತ್ತೆ ಹಬ್ಬ ಆಚರಣೆ ಮಾಡಲಿಕ್ಕೆ. ಮಗಳಿಲ್ಲ ಅಂತ ಅವಳನ್ನು ಮಿಸ್ ಮಾಡ್ಕೊಳ್ತಿದ್ದೆ. ಪಂಚಮಿಗೆ ನಾಗದೇವತೆಯನ್ನು ನಾನು ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದರಿಂದ ನಾನು ಮನೆಯಲ್ಲೇ ಹಾಲು ಎರೆದೆ. ಹೊರಗಡೆ ಹೋಗ್ಬಿಟ್ಟು ನಾಗರ ಕಲ್ಲಿಗೆ ಹಾಲು ಎರೆಯೋಣ ಅಂತ ಹೇಳ್ಬಿಟ್ಟು ಪ್ರತಿಯೊಂದನ್ನು ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀನಿ. ಪೂಜೆಗೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ದೇವ್ರ ಮನೆಯಲ್ಲೇ ಕುತ್ಕೊಂಡು ಎಲ್ಲ ಜೋಡಿಸ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವರು ಕೂಡ ಆಫೀಸಿಗೆ ಹೋಗಿದ್ದರು. ಅವ್ರು ಬರೋ ಅಷ್ಟೊತ್ತಲ್ಲಿ ಎಲ್ಲ ಮಾಡ್ಕೊಂಬಿಡೋಣ ತಯಾರಿಗಳು ಅಂತ ಹೇಳ್ಬಿಟ್ಟು ಜೋಡಿಸ್ಕೊಳ್ತಾ ಇದ್ದೆ.
ನಾಗಪಂಚಮಿ ಹಬ್ಬದ ವಿಶೇಷತೆಯನ್ನು ಮತ್ತು ಹೇಗೆಲ್ಲ ಹಬ್ಬಕ್ಕೆ ತಯಾರಿ ಮಾಡ್ಕೋಬೇಕು, ಹಾಲು ಎರೆಯೋದಕ್ಕೆ ಏನೆಲ್ಲ ನಮಗೆ ಬೇಕು ಸಾಮಗ್ರಿಗಳನ್ನು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಶೂಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಹಬ್ಬಗಳನ್ನು ಆಚರಣೆ ಮಾಡಬೇಕಾದ್ರೆ, ನಮ್ಮ ಹಿರಿಯರು ಆ ಹಬ್ಬಗಳನ್ನು ಆಚರಣೆ ಮಾಡಬೇಕಾದ್ರೆ ನಾವು ಮಕ್ಕಳು ಸದಾಕಾಲ ಅವ್ರ ಜೊತೆ ಇರ್ತಿದ್ವಿ. ಅವ್ರ ಹಬ್ಬಗಳನ್ನು ಹೇಗೆಲ್ಲ ತಯಾರಿ ಮಾಡ್ಕೊಳ್ತಾರೆ ಅಂತ ನಾವು ನೋಡ್ಕೊಳ್ತಾ ಇದ್ವಿ. ಹಾಗಾಗಿ ನಮಗೆ ಈಗ ಸ್ವಲ್ಪ ಸಣ್ಣ ಪುಟ್ಟ ಹಬ್ಬದ ಸಿದ್ಧತೆ ಹೇಗೆಲ್ಲ ಮಾಡ್ಕೋಬೇಕು ಅನ್ನೋದು ನಾಲೆಡ್ಜ್ ಇದೆ. ಆದರೆ ಬಟ್ ಈಗಿನ ಮಕ್ಕಳು ನಮ್ಮ ಜೊತೆ ಸದಾಕಾಲ ಇರೋದೇ ಇಲ್ಲ. ಸ್ಕೂಲು ಕಾಲೇಜು ಅಂತ ಎಲ್ಲ ಫುಲ್ ಬ್ಯುಸಿ ಆಗಿಬಿಟ್ಟಿರ್ತಾರೆ. ಅವ್ರ ಎಜುಕೇಷನ್ ಬಗ್ಗೆನೇ ಅವರಿಗೆ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಹಾಗಾಗಿ ಹಬ್ಬದ ಬಗ್ಗೆ ಯಾವುದೇ ಮಾಹಿತಿ ಅವರಿಗೆ ಇರೋದಿಲ್ಲ. ಮುಂದೊಂದು ದಿನ ಅವರು ಹಬ್ಬಗಳನ್ನು ಆಚರಣೆ ಮಾಡ್ತಾರಾ ಅನ್ನೋದೇ ಡೌಟ್ ಆಗಿಬಿಡುತ್ತೆ. ಹಾಗಾಗಿ ಫ್ಯೂಚರ್ನಲ್ಲಿ ನನ್ನ ಮಕ್ಕಳು ನಮ್ಮಮ್ಮ ಹೀಗೆಲ್ಲ ಹಬ್ಬ ಆಚರಿಸ್ತಾ ಇದ್ರು ಅಂತ ಈ ವಿಡಿಯೋ ನೋಡಿಬಿಟ್ಟಾದರೂ ಮುಂದೆ ಆಚರಣೆ ಮಾಡಲಿ ಅಂತ ಹೇಳಿ ಡೀಟೇಲಾಗಿ ನಾನು ಶೂಟ್ ಮಾಡ್ಕೊಂಡಿದ್ದೀನಿ. ಆ ಅಕ್ಕಿ ಉಂಡೆ ಮತ್ತು ಎಳ್ಳುಂಡೆ, ಚಿಗಣಿ ಟಮಟ ಅಂತೀವಲ್ಲ, ಇದನ್ನೆಲ್ಲ ಹೇಗೆ ಮಾಡಬೇಕು ಅಂತ ಕೂಡ ನಾನು ಸಂಪೂರ್ಣವಾಗಿ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅದನ್ನೇ ವಿಡಿಯೋ ಇಲ್ಲಿ ನಾನು ಶೂಟ್ ಮಾಡಿಕೊಂಡು ತೋರಿಸ್ತಾ ಇರೋದು. ಮಕ್ಕಳು ಸಣ್ಣವರಿದ್ದಾಗ ಮಾತ್ರ ನಮ್ಮ ಜೊತೆ ಸೇರಿ ಹಬ್ಬಗಳನ್ನು ಆಚರಿಸೋದು. ದೊಡ್ಡವರಾಗ್ತಾ ಆಗ್ತಾ ಅವರ ಇಂಟ್ರೆಸ್ಟೇ ಬೇರೆ ಆಗೋಗ್ಬಿಡುತ್ತೆ. ಮುಂದೆ ಅವರು ಮದುವೆ ಆದಮೇಲೆ ಹಬ್ಬಗಳನ್ನು ಹೇಗೆಲ್ಲ ಆಚರಿಸ್ಬೇಕು ಅಂತ ಇದ್ದಾಗ ಬೇರೆಯವರಿಗೆ ಕೇಳಿದಾಗ ಅವರಿಗೆ ಸಂಕೋಚ ಆಗಬಾರ್ದು. ಇದೆಲ್ಲ ನೀನು ಕಲ್ತಿಲ್ವಾ, ನಿಮ್ಮ ಪೇರೆಂಟ್ಸ್ ಕಲಿಸ್ಲಿಲ್ವಾ, ಇದೆಲ್ಲ ಕ್ವಶನ್ ಮಾಡಬಾರ್ದು ಅನ್ನೋ ರೀಸನಿಗೋಸ್ಕರ ನಾನು ಇಲ್ಲಿ ಸಂಪೂರ್ಣವಾಗಿ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಮಕ್ಕಳು ಈಗ ಬೆಳೀತಾ ಇದ್ದಾರೆ. ಅವರಿಗೆ ಈ ಬೆಳೆಯೋ ಟೈಮ್ನಲ್ಲಿ ಅವರಿಗೆ ಏನೆಲ್ಲ ಕಲಿಬೇಕು ಅದು ಕಲಿಯಲಿಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಯಾಕಂದರೆ ನಮಗೆ ಹಬ್ಬಗಳು ಅಂದರೆ ಏನಿಲ್ಲ ಅಂದರೆ ಸುಮಾರು 2-3 ದಿನ ರಜೆ ಸಿಗ್ತಾಯಿತ್ತು. ಆದರೆ ಇತ್ತೀಚೆಗೆ ಸ್ಕೂಲ್ಗಳು ಕಾಲೇಜ್ಗಳಲ್ಲೂ ರಜೆಗಳನ್ನು ಕೊಡೋದಿಲ್ಲ. ಫೆಸ್ಟಿವಲ್ ಹೇಗೆ ಆಚರಿಸ್ತಾರೆ, ನಿಮ್ಮ ಪೇರೆಂಟ್ಸ್ ಆಚರಣೆ ಮಾಡ್ತಾರೆ, ನೀವು ಇದ್ದು ಏನು ಮಾಡ್ತೀರಾ ಅಂತ ಕೇಳ್ತಾರೆ. ಹಾಗಾಗಿ ಈ ಥರ ವೀಡಿಯೋಗಳನ್ನು ಮಾಡಿಕೊಂಡ್ರೆ ಯೂಟ್ಯೂಬ್ ಅನ್ನೋದು ಎಷ್ಟು ಯೂಸ್ಫುಲ್ ಆಗಿಬಿಟ್ಟಿದೆ ಈಗಿನ ಜನ್ರೇಷನಿಗಂದರೆ, ಎಲ್ಲ ನೋಡಿ ಯೂಟ್ಯೂಬ್ ನೋಡಿ ಕಲಿಬೇಕು ಅನ್ನೋ ರೀತಿ ಆಗೋಗಿದೆ. ಹಾಗೆ ನಾನು ಬೆಳಗ್ಗೆ ತಿಂಡಿ ಜೊತೆಗೆ ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಹೇಳಿ, ಯೂಶ್ವಲಿ ಗೊತ್ತಿರುತ್ತೆ ಪಂಚಮಿ ಹಬ್ಬದಲ್ಲಿ ಯಾವುದು ಶಾವಿಗೆ ಮಾಡಲ್ಲ, ಪಾಯಸ ಮಾಡ್ತಾರೆ, ಅಕ್ಕಿ ಪಾಯಸ. ಆದರೆ ನನಗೆ ಅಕ್ಕಿ ಪಾಯಸ ಮಾಡೋ ಅಷ್ಟು ಟೈಮ್ ಇರಲಿಲ್ಲ. ಹಾಗಾಗಿ ಗುಲಾಬ್ ಜಾಮೂನ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಗುಲಾಬ್ ಜಾಮೂನ್ ಮಾಡಲಿಕ್ಕೆ ಪಾಕದಲ್ಲಿ ಸ್ವಲ್ಪ ಕೇಸರಿ ದಳ ಹಾಕ್ತಿದ್ದೀನಿ. ಯಾಕಂದರೆ ಫೆಸ್ಟಿವಲ್ ಫೀಲ್ ಬರಲಿ, ಘಮ ಘಮ ಫ್ಲೇವರ್ ಇದ್ದರೆ. ನಿಜವಾಗ್ಲೂ ಕೇಸರಿ ದಳ ಹಾಕಿದ್ದಕ್ಕೆ ಅದರ ಫ್ಲೇವರು, ಅದ್ರ ಘಮನೇ ತುಂಬ ಚೆನ್ನಾಗಿ ಡಿಫ್ರೆನ್ಸ್ ಆಯಿತು. ತುಂಬ ಟೇಸ್ಟಿಯಾಗಿ ಬಂದಿತ್ತು ಗುಲಾಬ್ ಜಾಮೂನು. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಬಂದರು, ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು. ಅಲ್ಲಿ ಹಾಲೆರೆಯೋಣ ಅಂತ ಹೇಳಿಬಿಟ್ಟು ಎಲ್ಲ ಪೂಜೆ ವ್ಯವಸ್ಥೆಗಳನ್ನು ನಾನು ಮಾಡ್ಕೊಳ್ತಾ ಇದ್ದೀನಿ.
ನನ್ನ ಮಗನಿಗೆ ಪ್ರತಿ ಸಲ ಕಂಕಣ ಕಟ್ಟಬೇಕು ಅಂದರೆ ಒಂದು ಗೋಳು. ಈ ಸಲ ಯಾಕೋ ಸುಮ್ಮನೆ ಕಟ್ಟಿಸ್ಕೊಂಡ. ರಾಖಿ ಕೂಡ ಕಟ್ಟಿಸ್ಕೊಳ್ಳಿಕ್ಕೆ ಹಠ ಮಾಡ್ತಾನೆ. ಯಾವಾಗಲೂ ಅಷ್ಟೇ ರಾಖಿ ಕಟ್ಟಿಸ್ಕೊಳ್ಳಲ್ಲ ಅವ್ರ ಅಕ್ಕದಿರ ಹತ್ರ, ಈ ಥರ ಕಂಕಣಗಳನ್ನು ಕಟ್ಟಿಸ್ಕೊಳ್ಳೋದಿಲ್ಲ. ಈ ಸಲ ಯಾಕೋ ದೇವರು ಅವನಿಗೆ ಏನು ಬುದ್ಧಿ ಕೊಡ್ತೋ ಚೆನ್ನಾಗಿ ಕಟ್ಟಿಸ್ಕೊಂಡ. ಆದ್ರೂ ಸ್ವಲ್ಪ ಹೊತ್ತಾದಮೇಲೆ ಕಿತ್ಬಿಟ್ಟ. ಪರವಾಗಿಲ್ಲ, ಪೂಜೆ ಮುಗಿಯೋ ತನಕ ಕಟ್ಟಿಸ್ಕೊಂಡಿದ್ದಾನೆ ಅಂತ ಹೆಂಗೋ ಸಮಾಧಾನ ಆಯಿತು. ನೋಡಿ, ಆಲ್ರೆಡಿ ಎಲ್ಲ ಬಂದು ಪೂಜೆ ಮಾಡಿಬಿಟ್ಟಿದ್ದಾರೆ. ನಾವು ಹೋಗೋ ಅಷ್ಟೊತ್ತಲ್ಲಿ, ನಾನು ಹೋದಾಗ ಯಾರೂ ಇರಲಿಲ್ಲ. ಆರಾಮಾಗಿ ನೆಮ್ಮದಿಯಾಗಿ ಪೂಜೆ ಮಾಡ್ಕೊಂಬಂದ್ವಿ. ಆಲ್ರೆಡಿ ಸುಮಾರು ಜನ ಪೂಜೆ ಮಾಡಿರೋದ್ರಿಂದ ಅದನ್ನೆಲ್ಲ ತೆಗೆದು ಪೂಜೆ ಮಾಡೋದು ಬೇಡ, ಅವರು ಏನೋ ದೇವರನ್ನ ಬೇಡ್ಕೊಂಡು ಇಟ್ಟಿರ್ತಾರೆ ಅಂತ ಹೇಳಿಬಿಟ್ಟು ನಾನು ಅದ್ರ ಮೇಲೇ ನೀರೆಲ್ಲ ಚುಮುಕ್ಸ್ಬಿಟ್ಟು ಶುದ್ಧಿ ಥರ ಮಾಡಿಕೊಂಡು ಎಲ್ಲ ಅದ್ರ ಮೇಲೇ ಅರಿಶಿನ ಕುಂಕುಮ ಇಟ್ಟು ಹೂವಿಟ್ಟು ಪೂಜೆನ ಮಾಡ್ಕೊಳ್ತಾ ಇದ್ದೀನಿ. ನಾಗದೇವರು ಹಾಲು ಕುಡಿಯಲ್ಲ, ಹಾಲು ಯಾಕೆ ಎರಿತೀರಾ, ಹಾಲು ವೇಸ್ಟು, ಯಾರಾದರೂ ಮಕ್ಕಳಿಗೆ ದಾನ ಮಾಡ್ಬೋದು, ಇಲ್ಲ ಬಡವರಿಗೆ ದಾನ ಮಾಡ್ಬೋದು, ಹೀಗೆಲ್ಲ ಸುಮಾರು ವಾದಗಳಿವೆ ನಾಗಪಂಚಮಿ ಆಚರಣೆ ಮಾಡಬೇಕಾದ್ರೆ. ಆದರೂ ಕೂಡ ಒಂದು ಪ್ರತೀತಿ ಸಂಪ್ರದಾಯ ಮೊದಲಿಂದ ಆಚರಣೆ ಮಾಡ್ಕೊಂಬಂದಿರೋದು, ನಾವು ಮಾಡಬೇಕು ಆಚರಣೆ ಅನ್ನೋದು ಬಂದುಬಿಟ್ಟಿದೆ ಅದು ಮನಸ್ಸಿಗೆ. ನಾವು ಎಷ್ಟೆಲ್ಲ ಎಷ್ಟೆಲ್ಲ ಡೆವಲಪ್ ಆಗಿರ್ಬೋದು, ಸಮಾಜ ಮುಂದುವರೆದಿರ್ಬೋದು, ಈಗಿನ ಜನ್ರೇಷನ್ ಅಂತೂ ಪೂಜೆ ಪುನಸ್ಕಾರ ಅಂದರೆ ತಿರಸ್ಕಾರದ ರೀತಿಯಲ್ಲಿ ನೋಡ್ತಾರೆ. ಆದರೆ ನನಗಂತೂ ಅನಿಸತ್ತೆ, ನಮ್ಮ ಹಿರಿಯರು ಮಾಡಿಕೊಟ್ಟಂತಹ ಸಂಪ್ರದಾಯಗಳನ್ನು ಆಚರಣೆ ಮಾಡೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಸ್ವಲ್ಪ ಕಷ್ಟ ಆಗತ್ತೆ, ಶ್ರಮ ಪಡಬೇಕು. ಈಗಿನವರು ಶ್ರಮಪಟ್ಟು ಇದನ್ನೆಲ್ಲ ಮಾಡಲಿಕ್ಕೆ ಕಷ್ಟ ಅಂತ ಹೇಳ್ತಾರೆ. ಆದರೆ ಶ್ರದ್ಧೆಯಿಂದ ಮಾಡಿದರೆ ಯಾವುದೂ ಕಷ್ಟ ಇರಲ್ಲ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೀವು ಎಲ್ಲ ಫೆಸ್ಟಿವಲ್ ಹೇಗೆ ಆಚರಣೆ ಮಾಡ್ತಾ ಇದ್ದೀರಾ ಕಮೆಂಟ್ ಮಾಡಿ ತಿಳಿಸಿ. Thank you so much.